ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಈ ದಿನ ಬಾಳೆಹಣ್ಣಿನಿಂದ ಒಂದು ಅತ್ಯುತ್ತಮ ಪೋಷಕಾಂಶವುಳ್ಳ ಗೊಬ್ಬರವನ್ನು ತಯಾರಿಸುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಸ್ನೇಹಿತರೆ, ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ ಗೊಬ್ಬರವನ್ನು ನಾವು ತಯಾರಿಸಬಹುದು. ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಹಾಗಾಗಿ ನೀವು ಪೂರ್ತಿ ವಿಡಿಯೋವನ್ನು ನೋಡಿ ನೀವು ಹೀಗೇನೆ ಗೊಬ್ಬರವನ್ನು ತಯಾರಿಸಬಹುದು. ಸ್ನೇಹಿತರೆ, ನಾನು ಅಂದಾಜು 1 kgಯಷ್ಟು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದು ತುಂಬ ಹಣ್ಣಾಗಿದ್ದಷ್ಟು ಒಳ್ಳೆಯದು, ಹಣ್ಣಾಗಿ ಕಪ್ಪಾದರೂ ನಡೀತದೆ. ಇದನ್ನು ಹೀಗೆ ಸಣ್ಣ ಸಣ್ಣದಾಗಿ ಕತ್ತರಿಸಬೇಕು. ಹೀಗೆ ಕತ್ತರಿಸಿದ ಬಾಳೆಹಣ್ಣನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಟುಕೊಂಡು ನಂತರ ಅದಕ್ಕೆ ಕಪ್ಪು ಬೆಲ್ಲವನ್ನು 1 kgಯಷ್ಟು ಸೇರಿಸಬೇಕು. ಈ ಕಪ್ಪು ಬೆಲ್ಲವನ್ನು ಹೀಗೆ ಕುಟ್ಟಿ ನಾವು ಪುಡಿ ಮಾಡಬೇಕು. ಇದನ್ನು ನಂತರ ಬಾಳೆಹಣ್ಣಿಗೆ ಸೇರಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಹೀಗೆ ಚೆನ್ನಾಗಿ ಕಿವುಚಿದ ಬಾಳೆಹಣ್ಣನ್ನು ಒಂದು ನಾವು ಸಣ್ಣ ಈಗಿನ ಪ್ಲಾಸ್ಟಿಕ್ ಡಬ್ಬದಲ್ಲಿ, ಅದು ಸ್ವಚ್ಛವಾಗಿರಬೇಕು, ಚೆನ್ನಾಗಿ ಒಣಗಿಸಿ, ತೊಳೆದು ಒಣಗಿಸಿ ಅದಕ್ಕೆ ಹೀಗೆ ತುಂಬಿಸಿಡಬೇಕು. ಸ್ನೇಹಿತರೆ, ಹೀಗೆ ತುಂಬಿಸಿಟ್ಟ ಬಾಳೆಹಣ್ಣಿನ ಈ ಪಾಕ ಒಂದು ವಾರದಲ್ಲಿ ಅತ್ಯುತ್ತಮವಾದ ಒಂದು ಗೊಬ್ಬರವಾಗಿ ಮಾರ್ಪಾಡಾಗ್ತದೆ. ಸ್ನೇಹಿತರೆ, ಒಂದು ವಾರ ಕಳೆದ ನಂತರ ಈ ದ್ರಾವಣ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ. ಇದನ್ನು ನಾವು ಎಷ್ಟು ಬೇಕೋ ಅಷ್ಟೊಂದು ಪಾತ್ರೆಗೆ ಹಾಕಿಕೊಂಡು ಇದನ್ನು ಗಿಡಗಳಿಗೆ ಸಿಂಪಡಿಸಬಹುದು. ಇದು ಒಂದು ಚಾಕ್ಲೇಟ್ ಪರಿಮಳದಲ್ಲಿ ಇರ್ತದೆ ಸ್ನೇಹಿತರೆ. ಇದು ಎಲ್ಲಿಯಾದರೂ ಕೆಟ್ಟ ವಾಸನೆ ಬಂದರೆ ಅದು ಹಾಳಾಗಿದೆ ಅಂತ ಅರ್ಥ. ಅದನ್ನು ನಾವು ಗೊಬ್ಬರವಾಗಿ ಉಪಯೋಗಿಸಲಿಕ್ಕೆ ಆಗುವುದಿಲ್ಲ.
ಸ್ನೇಹಿತರೆ, ಹೀಗೆ ತಯಾರಿಸಿದ ದ್ರಾವಣವನ್ನು ನಾವು ನಮ್ಮ ಹಣ್ಣಿನ ಗಿಡ ಇರಬಹುದು, ತರಕಾರಿ ಗಿಡ ಇರಬಹುದು, ಇಲ್ಲದಿದ್ದರೆ ಹೂವಿನ ಗಿಡ ಇರಬಹುದು, ಮಲ್ಲಿಗೆ ಗಿಡ, ಯಾವುದೇ ನಾವು ತರಕಾರಿ ಉಪಯೋಗಿಸುವಂಥ ಯಾವುದೇ ಇದರಲ್ಲಿ ಯಾವುದೇ ರಾಸಾಯನಿಕ ಅಂಶ ಇರುವುದಿಲ್ಲ. ಅತ್ಯುತ್ತಮವಾದ ಸಾವಯವ ಗೊಬ್ಬರ ಅಂತ ಇದು ನಮಗೆ ಗೊತ್ತೇ ಇದೆ. ಬಾಳೆಹಣ್ಣಿನಿಂದ ಮಾಡಿರುವಂತಹ, ಕೇವಲ ಬೆಲ್ಲ ಮಾತ್ರ ಹಾಕಿ ಮಾಡಿರುವಂತಹ ಇದೊಂದು ಅತ್ಯುತ್ತಮ ಒಂದು ಗೊಬ್ಬರವಾಗಿ ಮಾರ್ಪಾಡಾಗಿರ್ತದೆ. ಸ್ನೇಹಿತರೆ, ಇದನ್ನು ಎಲೆಗಳಿಗೆ ಯಾಕೆ ಸಿಂಪಡಿಸಿದ ಅಂತ ಹೇಳಿದರೆ, ನಮ್ಮ ಈ ಗೊಬ್ಬರದ ಅಂಶವನ್ನು ಎಲೆಗಳು ನೇರವಾಗಿ ಹೀರಿಕೊಳ್ಳುವುದರಿಂದ ಗಿಡಗಳಿಗೆ ಬೇಗನೆ ಈ ಗೊಬ್ಬರದ ಉಪಯೋಗ ಸಿಗ್ತದೆ. ನಾವು ಗಿಡಗಳ ಬುಡಕ್ಕೆ ಸುರಿದರೆ ಅದರ ಪರಿಣಾಮ ಸ್ವಲ್ಪ ನಿಧಾನವಾಗಿರ್ತದೆ. ನಾವು ಇದನ್ನೇ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ತಯಾರಿಸಿ ನಮ್ಮ ಅಡಿಕೆ ತೋಟಗಳಿಗೆ ಸಿಂಪಡಿಸಿದರೆ ಪೊಟ್ಯಾಷ್ನ ಕೊರತೆಯನ್ನು ಇದು ಬಹುಮಟ್ಟಿಗೆ ನೀಗಿಸ್ತದೆ. ಸ್ನೇಹಿತರೆ, ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕುವ ಅಗತ್ಯನೇ ಬರುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರಿಗೂ ಕಳಿಸಿ. ಮತ್ತು ಇಂತಹ ಗೊಬ್ಬರವನ್ನು ತಯಾರಿಸಿ ನಿಮ್ಮ ಗಿಡಗಳಿಗೆ ಪ್ರಯೋಗಿಸಿ ಇದರ ಅತ್ಯುತ್ತಮ ಪರಿಣಾಮವನ್ನು ನೀವೇ ಕಂಡುಕೊಳ್ತೀರಿ. ಮತ್ತು ಅಡಿಕೆ ತೋಟಕ್ಕೆ ಹಾಕಿ ಉತ್ತಮ ಫಸಲನ್ನು ಪಡೆಯಬಹುದು. ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಿ ಎರೆಹುಳವನ್ನೆಲ್ಲ ನಾಶ ಮಾಡಿ ಭೂಮಿಯನ್ನು ಬರಡು ಮಾಡುವ ಅಗತ್ಯವೇ ಇರುವುದಿಲ್ಲ. ಇಂತಹ ಸರಳವಾಗಿ ಅತ್ಯುತ್ತಮ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಗೊಬ್ಬರವನ್ನು ಮಾಡಿ ನಾವು ತೋಟಕ್ಕೆ ಹಾಕಿದರೆ ನಮ್ಮ ಭೂಮಿಯು ಆರೋಗ್ಯವಾಗಿರ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.